ಎಲ್ರಿಗೂ ನಮಸ್ಕಾರ. ನಾನು ಕವನ ಮಲ್ಲಣ್ಣ. ನಾನು ಇವತ್ತು ಒಂದು ಬಸವಣ್ಣನವರ ಜನಪ್ರಿಯ ವಚನವನ್ನು ಓದ್ತಾ ಅದರ ತಾತ್ಪರ್ಯವನ್ನ ಹೇಳ್ತೇನೆ. ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ನಮ್ಮ ದೇಶದಲ್ಲಿ ಬಹಳ ಬಹಳ ವರ್ಷಗಳಿಂದ ನಾವು ಲಿಂಗನ ಒಂದು ಸ್ಥಾವರ ರೂಪವಾಗಿ ನೋಡ್ತಾ ಪೂಜೆ ಮಾಡ್ತಾ ಬಂದಿದ್ದೇವೆ. ಬಹಳಷ್ಟು ದೇವಸ್ಥಾನಗಳಿವೆ, ದೇವಾಲಯಗಳಿವೆ. ಬಸವಣ್ಣ ಕಾಲದಲ್ಲೂ ಅದ್ರ ಹಿಂದಿನ ಕಾಲದಲ್ಲೂ ಕೂಡ ಬಹಳ ಬಹಳ ಸಾಮಾಜಿಕ ತಾರತಮ್ಯಗಳಿದ್ವು, ಭೇದ ಭಾವಗಳಿದ್ವು. ಬಡವ ಶ್ರೀಮಂತ ಇರ್ಬೋದು, ಅಥವಾ ಸೋ ಕಾಲ್ಡ್ ಮೇಲ್ ವರ್ಗದವರು ಕೆಳಗ್ ವರ್ಗದವರು ಅಸ್ಪೃಶ್ಯರಿರ್ಬೋದು. ಹಾಗೆ ದೇವಸ್ಥಾನಕ್ಕೆ ಕೆಲವ್ರಿಗೆ ಮಾತ್ರ ಎಂಟ್ರಿ ಇತ್ತು, ಅಸ್ಪೃಶ್ಯರನ್ನ ಫಾರ್ ಎಕ್ಸಾಂಪಲ್ ಬಿಡ್ತಿರ್ಲಿಲ್ಲ. ಇಂತಹ ಒಂದು ಸಾಮಾಜಿಕ ವೈಪರೀತ ವೈಪರೀತ್ಯಕ್ಕೆ ನೊಂದ ಬಸವಣ್ಣನವರು ನಮಗೆ ಅಮೂಲ್ಯವಾದ ಕಲ್ಪನೆ ಕೊಟ್ಟರು. ಒಂದು ಇಷ್ಟಲಿಂಗ, ಇನ್ನೊಂದು ದೇಹವೇ ದೇಗುಲ. ಉಳ್ಳವರು ಶಿವಾಲಯವ ಮಾಡುವರು ಅಂದ್ರೆ ದುಡ್ಡಿರೋರು ಶ್ರೀಮಂತರು ಶಿವಾಲಯ ಕಟ್ಟುತ್ತಾರೆ, ದೇವಸ್ಥಾನ ಕಟ್ತಾರೆ, ಕಾಣಿಕೆಗಳನ್ನ ಕೊಡ್ತಾರೆ. ಆದ್ರೆ ಆ ಬಡವ ಏನ್ ಮಾಡ್ಬೇಕು? ಆದ್ರಿಂದ ಬಸವಣ್ಣ ಹೇಳಿದ್ರು, ದೇವ್ರನ್ನ ನೋಡಕ್ಕೆ ನೀನು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಏನಿಲ್ಲ, ನಮ್ಮ ದೇಹದಲ್ಲೇ ನಮ್ಮ ಮನಸ್ಸಿನಲ್ಲೇ ದೇವ್ರಿದ್ದಾನೆ, ಅಲ್ಲೇ ನಮ್ಮಲ್ಲೇ ಕೂಡ ಅವನ್ನ ನೋಡ್ಬೋದು ಅಂತ ಹೇಳಿದ್ರು. ಹಾಗೆ ಇಂತಹ ಕಟ್ಟಡಗಳಿಗೆ ಅಳಿವುಂಟು, ಅಂದ್ರೆ ಇವು ನಾಶ ಆಗ್ಬೋದು. ಆದ್ರೆ ನಡೆದಾಡುವ ದೇಹವನ್ನೇ ಜಂಗಮ ಸ್ವರೂಪಿಯಾಗಿ ಮಾಡಿದಾಗ ಅದಕ್ಕೆ ಎಂದೂ ನಾಶವಿಲ್ಲ, ಆ ಭಕ್ತಿ ಯಾವತ್ತೂ ಕುಗ್ಗೋದಿಲ್ಲ. ಹಾಗೆ ಕಾಲ ಕಳೆದ ಹಾಗೆ ನಾವು ಸಮಾಜ ಸುಧಾರಣೆ ಆಗಿರೋದನ್ನ ನೋಡಿದ್ದೇವೆ. ತಾರತಮ್ಯಗಳು ಕಮ್ಮಿಯಾಗಿವೆ, ದೇವಸ್ಥಾನಗಳು ಓಪನ್ ಫಾರ್ ಆಲ್ ಆಗಿವೆ. ಹಾಗೆ ಕೆಲವು ರೀತಿ ನೀತಿಗಳು ಕೂಡ ಅತಿಯಾಗಿದೆ, ಸ್ವಲ್ಪ ಕೆಟ್ಟಿವೆ. ಆಡಂಬರಕ್ಕೆ ಮಾಡೋ ಪೂಜೆಗಳು, ದೇವಸ್ಥಾನಗಳು ಹೆಚ್ಚಾಗಿವೆ. ಭಯ ಭೀತಿಯ ಭಕ್ತಿ ಜಾಸ್ತಿ ಆಗಿದೆ. ಒಂದು ಶ್ರದ್ಧೆಯ ಭಕ್ತಿ ಮಾಡಬೇಕಾದ್ರೆ ನಾವೆಲ್ಲೋ ದೇವಸ್ಥಾನಕ್ಕೆ ಹೋಗ್ಬೇಕಾಗಿಲ್ಲ, ದೇವರನ್ನು ನಮ್ಮಲ್ಲೇ ಕಂಡ್ಕೊಂಡು ನಮ್ಮ ಸಮೀಪದಿಂದ ದೇವ್ರನ್ನ ಸ್ಮರಿಸ್ಬೋದು. ಹಾಗೆಯೇ ಇನ್ನೊಂದು ಮುಖ್ಯ ಅಂಶ ಏನಂದ್ರೆ, ದೇಹವೇ ದೇಗುಲ ಅನ್ಕೊಂಡಾಗ ಮನುಷ್ಯ ತಪ್ಪು ಮಾಡೋ ಮೊದಲು ಯೋಚಿಸ್ತಾನೆ. ನಮ್ಮ ಫಂಡಮೆಂಟಲ್ಸ್, ಕಮ್ಯಾಂಡ್ಮೆಂಟ್ಸ್ ಆದ ಕಲಬೇಡ ಕೊಲಬೇಡ ವಚನ ತಮ್ಮೆಲ್ರಿಗೂ ಗೊತ್ತೇ ಇದೆ. ಆ ವಚನ ಒಬ್ಬ ಮನುಷ್ಯ ಹೇಗ್ ನಡ್ಕೋಬೇಕು ಅಂತ ಹೇಳುತ್ತೆ. ಅವನ್ನೆಲ್ಲ ನಾವು ನಡ್ಕೋಬೇಕಾದ್ರೆ ನಮ್ಮ ದೇಹದಲ್ಲೇ ನಮ್ಮ ಮನಸ್ಸಿನಲ್ಲೇ ದೇವರಿದ್ರೆ ಆ ತರ ನಡ್ಕೊಳಕ್ಕೆ ಸ್ವಲ್ಪ ಸುಲಭ ಆಗುತ್ತೆ. ಮನುಷ್ಯ ಒಂದು ಸ್ವನಿಯಂತ್ರಣವನ್ನ ಹಾಕೊಂತಾನೆ.
ಇಂತಹ ಒಂದು ಕಲ್ಪನೆ ವಿಚಾರವುಳ್ಳ ಒಂದು ವಚನ ಆಗೆಷ್ಟು ಸೂಕ್ತವಾಗಿತ್ತೋ ಇಂದು ಅಷ್ಟೇ ಸೂಕ್ತವಾಗಿದೆ, ಇನ್ನೂ ಹೆಚ್ಚು ಸೂಕ್ತವಾಗಿದೆ. ಈ ಒಂದು ವಚನ ನನ್ನ ಬಹಳ ನೆಚ್ಚಿನ ವಚನ. ಈ ವಚನವನ್ನು ತಮ್ಮ ಮುಂದೆ ಇಡಕ್ಕೆ ನನಗೆ ಬಹಳ ಸಂತೋಷವಾಯಿತು. ಇಂತಹ ಒಂದು ಅವಕಾಶವನ್ನು ಕೊಟ್ಟ ವಚನ ಕುಮಾರ್ ಸ್ವಾಮಿಯವರು ಹಾಗೂ ಶ್ರೀಮತಿ ವಚನ ಕುಮಾರ್ ಸ್ವಾಮಿಯವರಿಗೆ ನನ್ನ ಧನ್ಯವಾದಗಳು ಹಾಗೂ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.
ಛಲಬೇಕು ಶರಣಂಗೆ ಪರಧನವಲ್ಲೆನೊಲ್ಲೆನೆಂಬ ಛಲಬೇಕು ಶರಣಂಗೆ ಪರಸತಿಯನ್ನೊಲ್ಲೆನೆಂಬ ಛಲಬೇಕು ಶರಣಂಗೆ ಪರದೈವನೊಲ್ಲೆನೆಂಬ ಛಲಬೇಕು ಶರಣಂಗೆ ಲಿಂಗ ಜಂಗಮ ಒಂದೇ ಎಂದು ಛಲಬೇಕು ಶರಣಂಗೆ ಪ್ರಸಾದ ದಿಟವೆಂಬ ಛಲವಿಲ್ಲದವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ಇದರ ಮಹತ್ವ: ಕೂಡಲ ಸಂಗಮ ದೇವನ ಭಕ್ತನಾಗಿದ್ದಲ್ಲಿ ನೀ ಛಲದಿಂದ ಸಕಾರ್ಯಗಳನ್ನು ಮಾಡಬೇಕು. ಛಲವೇ ಎಲ್ಲಕ್ಕೂ ಮೂಲ. ಛಲವಿಲ್ಲದರೆ ನಿನಗೆ ಬಲವಿಲ್ಲ, ಆತ್ಮದಲ್ಲಿ ಒಲವಿಲ್ಲ, ನಿನಗೆ ಉಳಿಗಾಲವಿಲ್ಲದೆಂಬಂತೆ ಯಾವುದೇ ಕಾರ್ಯ ಸಾಧನೆಗಾಗಿ ಛಲವಿರಬೇಕು. ಇಲ್ಲದಿದ್ದರೆ ಕೂಡಲ ಸಂಗಮನಿಗೆ ನೀನು ಪ್ರಿಯನಾಗುವುದಿಲ್ಲ ಎಂಬ ಬೋಧನೆ. ನಿತ್ಯ ಬಾಳಲ್ಲಿ ಮಾನವ ಛಲದಂಕ ಮಲ್ಲನಾಗಿರಬೇಕು. ಮಾಡಲು ಕೈಗೆತ್ತಿಕೊಂಡ ಕಾರ್ಯವನ್ನು ದೀಕ್ಷೆಯಿಟ್ಟು ಸಾಧಿಸಿದರೆ ಸುಫಲಗಳು ಲಭ್ಯವು. ಛಲವಿಲ್ಲದೆ ಹೋರಿ ಕಾದಾಟದಲ್ಲಿ ಸೋಲುವುದು. ಅದೇ ರೀತಿಯಾಗಿ ಲಿಂಗ ಜಂಗಮ ಎರಡೂ ಒಂದೇ ಎಂದು ತಿಳಿಯಬೇಕು. ಇವೆರಡೂ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಈ ರೀತಿಯಾಗಿ ಕಾರ್ಯ ಸಾಧನೆ ಮಾಡುವಾಗ ಶ್ರೀ ಬಸವಣ್ಣನವರು ಕೆಲವಾರು ಕಟ್ಟುಪಾಡುಗಳನ್ನು ವಿಧಿಸುತ್ತಾರೆ. ಅದು ಏನೆಂದರೆ, ತನ್ನ ಕಾರ್ಯಶಕ್ತಿಯಿಂದ ಕಾರ್ಯವನ್ನು ಸಾಧಿಸುವವರು ಪರರ ಧನ, ಪ್ರಮದೆ, ಸಂಪತ್ತು, ಇತರ ಯಾವ ದೇವರನ್ನು ನೆನೆಯಬಾರದು. ಕೂಡಲ ಸಂಗಮ ದೇವನೊಬ್ಬನೇ ದೈವ ಎಂದು ಹೇಳಬೇಕು. ಪ್ರಸಾದದಿಂದ ಹಿತವಿದೆ ಎನ್ನಬೇಕು. ಛಲದಿಂದ ಹಿಡಿದ ಕಾರ್ಯವನ್ನು ಸಾಧಿಸಬೇಕು. ಇಂತಹ ಭಕ್ತರು ಮಾತ್ರ ನಮ್ಮ ಕೂಡಲ ಸಂಗಮ ದೇವನಿಗೆ ಪ್ರಿಯರಾಗುತ್ತಾರೆ ಎಂಬ ಗಾಢ ನಂಬಿಕೆ ಮತ್ತು ಸತ್ಯ ಸಂಗತಿ ಈ ವಚನದಲ್ಲಿ ಅಡಕವಾಗಿದೆ. ಎಲ್ಲರಿಗೂ ಶರಣು ಶರಣಾರ್ಥಿ, ನಮಸ್ಕಾರ.